ನಾನಂತೂ ಇವಾಗ ಎದ್ದಿದ್ದೀನಿ. ನಂದೊಂದು ಮಗು ಇಲ್ಲಿ ಮಲ್ಕೊಂಡಿದೆ ನೋಡಿ. ಸಾಕ್ಸ್ ತೊಗೊಂಡು ಬಂದು ಸಾಕ್ಸ್ ಜೊತೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಮಲ್ಕೊಂಡಿದೆ. ಎಷ್ಟು ಚೆನ್ನಾಗಿತ್ತು ನನ್ನ ಮಗು. ಯಾವುದದು ಶೋಲೆನಲ್ಲಿರೋ ಬಸಂತಿ ಇದ್ದಂಗಿತ್ತು. ಚಟಪಟ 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 ಅಂತ ಮಾತಾಡ್ಕೊಂಡು ಆಟ ಆಡ್ಕೊಂಡಿತ್ತು. ಇವಾಗ ಕೆನಾಲ್ಗೆ ಹೋಗಿ ಬಂದಮೇಲೆ ದಿವಾನಿ ಆಗ್ಬಿಟ್ಟು ಮಲ್ಕೊಂಡ್ಬಿಟ್ಟೈತೆ. ನೋಡ್ರಿ ಹೆಂಗೆ ಮಲ್ಕೊಂಡಿದೆ ನನ್ನ ಕೂಸು. ಇವಾಗ ಎದ್ದು ರೆಡಿ ಆಗಬೇಕು, ಫ್ರೆಶ್ ಅಪ್ ಆಗಬೇಕು, ಟೀ ಮಾಡ್ಕೊಂಡು ಕುಡಿಬೇಕು. ಆಮೇಲೆ ಇನ್ನೂ ಒಳ್ಳೊಳ್ಳೆ ಗುಡ್ ನ್ಯೂಸ್ಗಳು ಕೂಡ ಇದೆ. ಇನ್ನೂ ಒಳ್ಳೆ ಒಳ್ಳೆ ಒಳ್ಳೊಳ್ಳೆ ಗುಡ್ ನ್ಯೂಸ್ಗಳು ಕೂಡ ಇದೆ. ಇವಾಗ ಎದ್ದೇಳಬೇಕು. ಇಲ್ಲಿ ವಾಶ್ರೂಮ್ ಇದೆ. ವಾಶ್ರೂಮಲ್ಲಿ ಏನಾಗಿತ್ತು ಅಂದರೆ ಶವರಲ್ಲಿ ಮಾತ್ರ ನೀರು ಬರ್ತಾಯಿತ್ತು, ಟ್ಯಾಪಲ್ಲಿ ನೀರೇ ಬರ್ತಾ ಇರಲಿಲ್ಲ. ಅದೇನು ಮಾಡಿಟ್ಟಿದ್ರೋ ಏನು ಕತೆನೋ. ನಾನು ಓನರ್ ಅಂಕಲಿಗೆ ಹೇಳ್ತಾನೆ ಇದ್ದೆ, ಅವರು ಪಾಪ ಬ್ಯುಸಿಯಾಗಿದ್ದರು. ನಿನ್ನೆ ಬಂದರು, ನಿನ್ನೆ ಬಂದುಬಿಟ್ಟು ಪ್ಲಂಬರು ಸರಿ ಮಾಡಿದ್ರು. ಸೊ ಶವರಲ್ಲೂ ನೀರು ಬರುತ್ತೆ, ಟ್ಯಾಪಲ್ಲೂ ನೀರು ಬರುತ್ತೆ ಇವಾಗ. ಸೊ ಇವಾಗ ಈಸಿ ಆಯ್ತು ನನಗೆ. ಆಮೇಲೆ ಇನ್ನೂ ಒಂದು ಇನ್ನೂ ಒಂದೇನೆಂದರೆ ಗೀಝರು. ಗೀಝರು ಚೆನ್ನಾಗಿದೆ, ಗೀಝರ್ದು ಏನು ಪ್ರಾಬ್ಲಮ್ ಇಲ್ಲ, ಬಿಸಿನೀರು ಬರುತ್ತೆ ನಮಗೇನು. ಯಾವಾಗಾದರೂ ಬಿಸಿನೀರಲ್ಲೇ ಸ್ನಾನ ಮಾಡ್ಕೋಬೋದು ಎಷ್ಟೊತ್ತಾದ್ರೂ. ಸೋಲಾರ್ ಏನಿಲ್ಲ, ಗೀಝರ್ ಇದೆ. ಸೊ ಇದೊಂದು ಪ್ರಾಬ್ಲಮ್ಮು ಸಾಲ್ವ್ ಆಯಿತು. ನಾವು ಏನಾದರೂ ಇದ್ದರೆ ಈ ಥರ ಸಣ್ಣ ಪುಟ್ಟ ಇದ್ದರೆ ಓನರ್ ಅಂಕಲ್ಗೆ ಇನ್ಫಾರ್ಮ್ ಮಾಡಿಬಿಡ್ತೀವಿ. ಅವ್ರು ಪಟ್ ಅಂತ ಅಟೆಂಡ್ ಮಾಡ್ತಾರಪ್ಪ, ಒಳ್ಳೆಯವರಿದ್ದಾರೆ. ಆರಗಂಟ ಆ್ಯಟಿಟ್ಯೂಡು ಅಹಂಕಾರ ನಮ್ಮ ಓನರ್ ಅಂಕಲ್ಗಿಲ್ಲ ಸ್ವಲ್ಪನೂ. ಅಯ್ಯೋ, ಒಬ್ಬೊಬ್ರು ಹೆಂಗಿರ್ತಾರೆ ಗೊತ್ತಾ, ಅವರೇನೋ ನಮಗೆ ಸಾಲ ಕೊಟ್ಟಂಗೆ ಮಾಡ್ತಾರೆ. ಹಂಗೆ ಆ ಥರ ಅವ್ರ ಆ್ಯಟಿಟ್ಯೂಡು, ಅರಗನ್ಸಿ, ಬಿಹೇವಿಯರು, ಯಪ್ಪ. ನಾವು ನಾವು ಹೇಗಿದ್ದೀವೋ ನಮಗೆ ಸರಿಯಾಗಿರೋ ಓನರ್ ಅಂಕಲೇ ಸಿಕ್ಕಿದಾರಪ್ಪ, ಅಷ್ಟು ಸಾಕು. ಯಾವುದೋ ಒಂದು ಪುಣ್ಯ. ಇವಾಗಿನ ಕಾಲದಲ್ಲಿ ಇದಕ್ಕೂ ಪುಣ್ಯ ಮಾಡಿರಬೇಕು. ಏನು ಹೇಳ್ತೀರಾ? ನಿಜ ತಾನೇ? ನಾನಂತೂ ಇವಾಗ ನಿನ್ನೆಯಿಂದ ತುಂಬ ಖುಷಿಯಾಗಿದ್ದೀನಿ. ನಾನು ಅಂದ್ಕೊಂಡಿರೋ ಕೆಲವೊಂದು ನನ್ನ ಡ್ರೀಮ್ಗಳು, ನನ್ನ ಪ್ರಾಜೆಕ್ಟ್ಗಳು ಸಾಗ್ತಾ ಇದೆ. ಏನು ಅಂತ ಇವಾಗಲೂ ಏನೂ ಹೇಳಲ್ಲ, ಫಸ್ಟ್ ಫ್ರೆಶ್ ಅಪ್ ಆಗಿ ಬರ್ತೀನಿ. Hi, hello, good morning friends. ಇವಾಗ ಸಮಯ ಸರಿಯಾಗಿ ಏಳು ಗಂಟೆ ಆಗಿದೆ. ಇವಾಗ ಸರಿಯಾಗಿ ಏಳು ಗಂಟೆ ಆಗಿದೆ. ಲೈಟ್ ಹಾಕ್ಬಿಡ್ತೀನಿ ಫಸ್ಟು, ಇಲ್ಲಾಂದರೆ ಬ್ರೈಟ್ನೆಸ್ ಇರಲ್ಲ. ಇವಾಗ ಬ್ರೈಟ್ನೆಸ್ ಇದೆಯಲ್ವಾ?
ಕಿಚನ್ ಎಲ್ಲ ರಾತ್ರಿನೇ ಕ್ಲೀನ್ ಮಾಡಿ ಮಲ್ಕೊಂಡಿರ್ತೀನಿ. ಒಳ್ಳೆ ಗುಡ್ ನ್ಯೂಸ್, ಹ್ಯಾಪಿ ಆಗಿದೆ, ಖುಷಿಯಾಗಿದೆ. ಓನ್ ಬಂಗಾರಮ್ಮ, ಊಟ ಮಾಡ್ತಾ ಇದ್ದೀನಿ, ಅಡುಗೆ ಮಾಡ್ಕೊಡ್ತೀನಿ, ಅಲ್ಲೇ ಕೂತ್ಕೊಂಡಿರು ಬಂದೆ. ಹ್ಯಾಪಿ ಆಗಿದೆ, ಖುಷಿಯಾಗಿದೆ. ಟೈಮ್ ಟೇಬಲ್ ಸ್ವಲ್ಪ ಏನೋ ಚೇಂಜಸ್ ಬಂದಿದೆ, ಏನು ಅಂತ ಇವಾಗಲೇ ಏನು ಹೇಳಲ್ಲ, ತುಂಬ ಸರ್ಪ್ರೈಸ್ ಆಗಿರಲಿ, ಏನು ಹೇಳೋದು ಬೇಡ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ನನ್ನ ವ್ಲಾಗ್ ಬೋರಿಂಗ್ ಆದರೂ ಆಗ್ತಾ ಇರ್ಬೋದು, ಪಾಪ, ಏನು ಮಾಡೋಕ್ಕಾಗಲ್ಲ. ಏನು ಡೈಲಿ ರುಟೀನ್ ಇದೆಯೋ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ರೆಸಿಪಿಗಳು ಶೇರ್ ಮಾಡುವಷ್ಟು ನನಗೆ ಪೇಷನ್ಸು, ಆಮೇಲೆ ಏನದು ಟೈಮ್ ಇಲ್ಲ, ಪೇಷನ್ಸು ಟೈಮ್ ಇಲ್ಲ. ಸೊ ಹಾಗಾಗಿನೇ ಅದೆಲ್ಲ ಮಾಡೋಕ್ಕಾಗಲ್ಲ. ಏನೇನ ಆಗಲಿ ಮಾಡೋ ಕೆಲಸ ಮಾಡ್ಕೊಂಡು ಹೋಗೋಣ. ವೈರಲ್ ವೈರಲ್ ಆದರೆ ಆಗಲಿ, ಬಿಟ್ಟರೆ ಬಿಡಲಿ, ಮಾಡ್ಕೊಂಡು ಹೋಗೋಣ. ಒಂದು ಹತ್ತು ನಿಮಿಷದ ವ್ಲಾಗ್ ಆದರೂ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡೇ ಎಲ್ಲರೂ ನೋಡ್ತಾರೆ, ಏನೋ ಪರವಾಗಿಲ್ಲ. ಬಟ್ ಒಂದಂತೂ ಗುಡ್ ನ್ಯೂಸ್ ಇದೆ. ನನ್ನ ಜಾಬ್, ನಮ್ಮ ನನ್ನ ಜಾಬ್ ಬಗ್ಗೆನೇ ಅಂದ್ಕೊಳ್ಳಿ, ನನ್ನ ಒಂದು ಬೂಟಿಕ್ ಬಗ್ಗೆನೇ ಅಂದ್ಕೊಳ್ಳಿ, ತುಂಬ ಒಳ್ಳೆ ಗುಡ್ ನ್ಯೂಸ್ ಇದೆ. ಬಟ್ ಇವಾಗಲೇ ಏನು ಹೇಳಲ್ಲ. ನಿನ್ನೆಯಿಂದಂತೂ ನಾನು ತುಂಬ ಖುಷಿಯಾಗಿದ್ದೀನಿ. ನಿನ್ನೆ ಏನೋ ಒಂದು ಮರುಜೀವ ಸಿಕ್ಕಂಗಾಯಿತು, ಪುನರ್ಜನ್ಮ ಸಿಕ್ಕಂಗಾಯಿತು, ಅಷ್ಟು ಖುಷಿ ಆಯಿತು. ನಮ್ಮ ಖುಷಿಗೆ ಯಾರ ಕಣ್ಣ ದೃಷ್ಟಿಯೂ ಕೂಡ ತಾಕದಿರಲಿ. ಅದಕ್ಕೆ ಇವತ್ತು ಬೆಳಗ್ಗೆನೆ ಫುಲ್ಲು ಎನರ್ಜೆಟಿಕ್ ಖುಷಿಯಾಗಿ ಎದ್ದು ಬಿಟ್ಟು ಬೇಗ ಬೇಗ ಕಾಫಿ ಮಾಡ್ಕೊಂಡು ಕುಡಿತೀನಿ. ನಮ್ಮ ಇಶಾನಿಗೆ ಇಷ್ಟೊತ್ತು ಆಟ ಆಡಿಸಿದೆ, ನಾನು ಫ್ರೆಶ್ ಅಪ್ ಆಗಿ ಅವಳಿಗೆ ಒಂದು ಸ್ವಲ್ಪ ಹೊತ್ತು ಬಾಲ್ ಆಟ ಆಡಿಸಿ, ಆಮೇಲೆ ಇವಾಗ ನಾನು ಕಾಫಿ ಕುಡಿದು ಕಾಫಿನೇ ಮಾಡ್ತೀನಿ. ಕಾಫಿ ಕುಡಿದ್ಬಿಟ್ಟು ಅವಳನ್ನ ಒಂದು ಐದು ನಿಮಿಷ ಹತ್ತು ನಿಮಿಷ ವಾಕ್ ಕರ್ಕೊಂಡು ಹೋಗಿ ಬರ್ತೀನಿ. ವಾಕ್ ಕರ್ಕೊಂಡು ಹೋಗಿ ಬರ್ತೀನಿ. ಕೆಲಸ ಮಾಡಲೇಬಾರ್ದು, ಅಡುಗೆ ಮಾಡಲೇಬಾರ್ದು, ಹೆಲ್ಪ್ ಮಾಡಿ. ಪಾತ್ರೆ ಯಾವ ಗಂಡು ಮಕ್ಕಳು ತೊಳೆಯಲ್ಲ, ಡೈಲಿ ಬಂದು ಪಾತ್ರೆ ತೊಳೆಯಲ್ಲ. ಏನೋ ಸಮಯ ಸಂದರ್ಭ, ಹೆಂಡತಿ ಅಡ್ಮಿಟ್ ಆಗಿದ್ರೆ, ಹುಷಾರಿಲ್ಲ ಅಂದರೆ ನಮ್ಗಳಿಗೆ ಹೆಲ್ಪರ್ ಇರಲ್ಲ. ಮಕ್ಕಳು ಯಾರು ಇವಾಗ ಎಲ್ಲ ಅವ್ರವ್ರ ಸ್ಟಡೀಸು ಎಜುಕೇಷನ್ ದೂರ ದೂರ ಹೋಗ್ತಾರೆ. ಇರೋದು ಒಂದು ಎರಡು ಮಗು ಇವಾಗ. ಮೊದಲ ಥರ ದೊಡ್ಡ ಕುಟುಂಬ, ದೊಡ್ಡ ಸಂಸಾರ, ಒಂದು ಹತ್ತು ಹತ್ತು ಎಂಟೆಂಟು ಜನ ಮಕ್ಕಳು ಇವಾಗ ಇರಲ್ಲ. ಇರೋ ಮಕ್ಳು ಎಷ್ಟು ಬೇಗ ಅಷ್ಟು ಬೇಗ ಅಲ್ಲಿಗೆ ಹೋದೆ ಓದಕ್ಕೆ, ಇಲ್ಲಿಗೆ ಹೋದೆ ಜಾಬ್ಗೆ ಹೋದೆ ಅಂತ ಹೋಗ್ತಾರೆ.
ಗಂಡನ್ಗೆ ಹೆಂಡ್ತಿ, ಹೆಂಡ್ತಿ ಗಂಡ ಅಂತ ಇರ್ತಾರೆ. ನನ್ನ ಪ್ರಿನ್ಸಿಪಲ್, ನನ್ನ ರೂಲ್ಸು ನಮ್ಮ ಮನೆಯಲ್ಲಿ ಹೆಂಗಿದೆಯೋ ನಾನು ಅದನ್ನೇ ಫಾಲೋ ಮಾಡೋದು, ಖಂಡಿತವಾಗ್ಲೂ ಅಷ್ಟೇ ಫಾಲೋ ಮಾಡೋದು. ನನಗೆ ಒಂದು ಹುಷಾರಿಲ್ಲ, ನನಗೆ ಒಂದು ಹೆಲ್ತ್ ಅಪ್ಸೆಟ್ ಆದರೆ ಖಂಡಿತವಾಗ್ಲೂ ನಮ್ಮ ಮನೆಯವರು ಹೆಲ್ಪ್ ಮಾಡೇ ಮಾಡ್ತಾರೆ. ಏನೇ ಕೆಲಸ ಇದ್ದರೂ ಅವರು ಅದಕ್ಕೆ ಅದೆಲ್ಲ ಇಲ್ವೇ ಇಲ್ಲ ನಮ್ಮ ಮನೆಯಲ್ಲಿ, ಮಾಡಬಾರ್ದು ಹಂಗೆ ಹಿಂಗೆ ಅಂತ. ಇವನು ಭೀಮಸೇನ ಮಹಾರಾಜ ಕೂಡ ಗಂಡ್ ಗಂಡಸೇ ಅಲ್ವಾ ಅವರು. ಭೀಮನು ನಳಪಾಕದಲ್ಲಿ ನಳ ನಳಪಾಕ ಶಾಸ್ತ್ರದಲ್ಲಿ ಒಂದು ಅದ್ಭುತ ಅಂತ ಹೇಳ್ಬೋದು. ಆಮೇಲೆ ನಳ ಮಹಾರಾಜರು, ನಳ ಮಹಾರಾಜರು ಎಷ್ಟು ಇವಾಗ ಅಯ್ಯಂಗಾರಿ ಬ್ರಾಹ್ಮಿಣ್ಸ್ ಫ್ಯಾಮಿಲಿನಲ್ಲಿ ಹೆಣ್ಣು ಮಕ್ಕಳು ಮೂರು ದಿನ ಮೂರು ತ್ರೀ ಡೇಸ್ ಪೀರಿಯಡ್ಸ್ ಆದರೆ ಅವರು ಚಾಪೆನ ಇಟ್ಕೊಂಡು ಕುತ್ಕೊಂಡು ಬಿಡ್ತಾರೆ. ಆ ಕಡೆ ಈ ಕಡೆ ಎಲ್ಲೂ ಅವ್ರು ಹೋಗೋಂಗಿಲ್ಲ, ಓಡಾಡೋಂಗಿಲ್ಲ. ಅವ್ರ ನೆರಳು ಕೂಡ ಇವನ್ ಅಲ್ಲಿ ಮನೆಯಲ್ಲಿರೋರು ಯಾರ ಮೇಲೂ ಬೀಳಬಾರ್ದು. ಗಂಡ್ಮಕ್ಳನ್ನ ಕೂಡ ಅವ್ರು ಮುಟ್ಟಿಸ್ಕೊಂಡ್ರೆ ಲಕ್ಷ್ಮಿ ಇದು ಆಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ದೊಡ್ಡೋರು ಮಾಡ್ಕೊಂಡು ಬಂದಿರೋ ಪದ್ಧತಿ, ಆಚಾರ ವಿಚಾರ, ಸಂಪ್ರದಾಯಗಳು ಇರುತ್ತೆ. ಅವಾಗ ಏನಾಗತ್ತೆ ಅಂದ್ರೆ ಆ ಥರ ಇದ್ದಾಗ ಅದೇನಾಗುತ್ತೆ, ಖಂಡಿತವಾಗ್ಲೂ ಅಲ್ಲಿ ಅಲ್ಲಿ ಆ ಮನೆಯಲ್ಲಿರೋ ಗಂಡ್ಮಕ್ಳು ಅವ್ರಿಗೆ ಅದು ಪ್ರಾಕ್ಟೀಸ್ ಇದ್ದೇ ಇರುತ್ತೆ. ಅವ್ರಿಗೆ ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸಿಂದನೇ ಅವ್ರ ತಾಯಿ ಒಂದು ತ್ರೀ ಡೇಸ್ ಈ ಥರ ಹಿಂಗೆ ಪೀರಿಯಡ್ಸ್ ಆಗಿ ಹೊರಗಡೆ ಕೂತಾಗ ಅವ್ರಿಗೆ ಎಲ್ಲ ಮಾಡಿ ಅಭ್ಯಾಸ ಇರುತ್ತೆ. ಮನೆಯಲ್ಲಿ ಅಡುಗೆ ಮಾಡಿ ಮನೇನ ನೀಟಾಗಿ ನೋಡ್ಕೊಳ್ಳೋದು ಒಂದು ಆ ಥರ ಇದ್ದೇ ಇರುತ್ತೆ. ಇವಾಗ ಬರೀ ಅವ್ರಿಗೆ ಗಂಡು ಮಕ್ಕಳೇ ಇರ್ತಾರೆ, ಹೆಣ್ಮಕ್ಳು ಇರೋದೇ ಇಲ್ಲ ಅವ್ರ ಮನೇಲಿ. ಎರಡು ಮೂರು ಗಂಡು ಮಕ್ಳು ಇರ್ತಾರೆ, ಇಬ್ಬರೇ ಮೂರೇ ಗಂಡು ಮಕ್ಳು ಇರ್ತಾರೆ. ಸೊ ಅವರೇ ನೋಡ್ಕೊಳ್ಬೇಕು, ಅವರೇ ಮಾಡಬೇಕು. ಖಂಡಿತವಾಗ್ಲೂ ತುಂಬ ಜನ ಮನೆಗಳಲ್ಲಿ ಹೆಣ್ಮಕ್ಳು ಇವಾಗ್ಲೂ ಕೂಡ ಪೀರಿಯಡ್ಸ್ ಆದರೆ ಒಳಗಡೆ ಬರಲ್ಲ. ಕೂತ್ ಅವ್ರಿಗೆ ಅದೆಲ್ಲ ತುಂಬ ಶಾಸ್ತ್ರ ಇದೆ. ಗಂಗೆ ಮುಟ್ಕೊಳ್ಬಾರ್ದು, ಏನೇನೋ ತುಂಬ ಶಾಸ್ತ್ರ ಇದೆ. ಗಂಜಲ ಹಾಕ್ಕೊಂಡು ಆಮೇಲೆ ಅರ್ಶಿಣದ ನೀರು ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಬರಬೇಕು, ಆ ಥರದ್ದೆಲ್ಲ ತುಂಬಾ ಇರುತ್ತೆ. ಅದನ್ನೆಲ್ಲ ನಾನು ಫಾಲೋ ಮಾಡಿದ್ದೀನಿ. ನನ್ನ ಮಕ್ಕಳು ಸ್ವಲ್ಪ ದೊಡ್ಡವರಾದ್ಮೇಲೆ ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಇದನ್ನು ಮಾಡಿದ್ದೀನಿ, ಬಿಟ್ಟಿದ್ದೀನಿ ಅಂತ ಹೇಳ್ತೀನಿ. ಅದೆಲ್ಲ ತುಂಬಾ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಹಾಗಾಗಿ ಆ ಮನೆಯಲ್ಲಿ ಗಂಡು ಮಕ್ಕಳು ನಿಜವಾಗ್ಲೂ ಖಂಡಿತವಾಗ್ಲೂ ಯಾವುದು ಬೇಜಾರಿದ್ದರೆ ಅವ್ರಿಗೆ ಕೆಲಸ ಮಾಡೋಕೆ ಖುಷಿನೂ ಇರುತ್ತೆ, ಮಾಡ್ತಾರೆ, ಮಾಡೇ ಮಾಡ್ತಾರೆ, ಖಂಡಿತವಾಗ್ಲೂ ಮಾಡ್ತಾರೆ. ಅದು ಅದೇ ಥರ ಪದ್ಧತಿ ಹಂಗೆ ಬಂದೇ ಬರುತ್ತೆ. ಅವ್ರಿಗೆ ಅದಕ್ಕೇನು ಬೇಜಾರು ಮಾಡ್ಕೊಳ್ಳೋದಾಗ್ಲಿ, ಏನೋ ಗಂಡು ಮಕ್ಕಳು ಅಡುಗೆ ಮಾಡಿ ಮನೇಲಿ ಕೆಲಸ ಮಾಡಿಬಿಟ್ರೆ ಏನೋ ಅವಮಾನ ಆಗ್ಬಿಡುತ್ತೆ ಅನ್ನೋ ಥರ ಆ ಮನೆಯಲ್ಲಿ ಅದು ಇರೋದೇ ಇಲ್ಲ. ಯಾಕೆಂದರೆ ಅದು ಅವ್ರಿಗೊಂದು ಸಂಪ್ರದಾಯ, ಅದು ಆ ಸಂಪ್ರದಾಯ ಹಾಗೆ ಇರುತ್ತೆ. ಇವಾಗೆಲ್ಲ ಚೇಂಜ್ ಆಗಿದೆ ಬಿಡಿ, ಎಲ್ಲ ಜಾಬ್ಗೆ ಹೋಗ್ತಾರೆ, ಅದು ಬೇರೆ ಕೆಲಸ, ಅದು ಬೇರೆ ಮಾತು.
ಆದರೆ ನಮ್ಮ ಮನೇಲಿ ಖಂಡಿತವಾಗ್ಲೂ ನಂದೇ ಒಂದು ಸ್ವಲ್ಪ ರೂಲ್ಸ್ ಇದೆ. ನನ್ನ ಮಕ್ಳಿಗೂ ನಾನು ತುಂಬ ಹೇಳ್ಕೊಟ್ಟಿದ್ದೀನಿ, ಕಲಿಸ್ಕೊಟ್ಟಿದ್ದೀನಿ. ಇವಾಗ ನಮ್ಮ ಮನೆಯವ್ರಿಗೆ ಒಂದು ಸಣ್ಣ ಸರ್ಜರಿ ಆಗಿತ್ತು ಕಾಲ್ಗೆ. ಅವ್ರಿಗೆ ಸರ್ಜರಿ ಆದಾಗ ಮನೆಯಲ್ಲೇ ಒನ್ ಮಂತ್ ಒನ್ ಮಂತ್ ಅವರು ಏನೂ ಕೆಲಸಕ್ಕೆ ಹೋಗಿಲ್ಲ, ಮನೆಯಲ್ಲೇ ಅವರು. ಒನ್ ಮಂತ್ ಹೆಂಗೆ ನಡೆಯುತ್ತೆ ಮನೆ? ಒನ್ ಮಂತ್ ಅಲ್ಲ, ಬೆಂಗಳೂರಲ್ಲಿ ಒಂದು ದಿನ ನಡೆಯೋದು ಕಷ್ಟ ಇದೆ. ಅಂಥದ್ರಲ್ಲಿ ನಾನೇ ಆಫೀಸ್ಗೆ ಹೋಗ್ತಾ ಇದ್ದೆ. ನಾನೇ ಆಫೀಸ್ಗೆ ಹೋಗಿ ಮನೆಗೆ ಬೇಕಾಗಿರೋದು ಬೇ ಎಲ್ಲ ತರಕಾರಿಗಳು ಅದು ಇದು ಟ್ಯಾಬ್ಲೆಟ್ಸ್ಗಳು ತರೋದು, ಮನೆ ನೋಡ್ಕೊಳ್ಳೋದು, ಮನೆ ಎಕ್ಸ್ಪೆನ್ಸ್ನ ನೋಡ್ಕೊಳ್ಳೋದು, ನಾನು ಎಲ್ಲಾನು ಪ್ರತಿಯೊಂದನ್ನು ಮಾಡಿದ್ದೀನಿ. ಎಲ್ಲರದು ಅವ್ರದ್ದು ಅವ್ರದ್ದೇ ಒಂದು ಮನೆಯಲ್ಲಿ ಫ್ಯಾಮಿಲಿನಲ್ಲಿ ಒಂದು ಅವ್ರದ್ದೇ ಸ್ಟ್ರಗಲ್ಸ್ ಅಂತ ಇದ್ದೇ ಇರುತ್ತೆ ಅಲ್ವಾ? ಸೊ ನಮ್ಮ ಮನೆಗೆ ಹೇಗೆ ಬೇಕು ನಾವು ಹಾಗಿದ್ದೀವಿ, ಆ ಥರ ಒಂದು ನಮ್ಮ ಪ್ರಿನ್ಸಿಪಲ್ ಇದೆ. ಇವಾಗ ನಮ್ಮ ಅಕ್ಕ ಮನೆಯಲ್ಲಿ ಇರೋ ಥರ ನಮ್ಮ ಮನೆಯಲ್ಲಿ ಇಲ್ಲ, ನಮ್ಮ ನಮ್ಮ ಮನೆಯಲ್ಲಿ ಇರೋ ಥರ ನಮ್ಮ ತಂಗಿ ಮನೆಯಲ್ಲಿ ಇರೋದಿಲ್ಲ. ಅವ್ರವ್ರ ಮನೆ ಪದ್ಧತಿ, ಅವ್ರವ್ರ ಮನೆ ಒಂದು ಪ್ರಿನ್ಸಿಪಲ್ಲು, ಅವ್ರವ್ರ ಮನೆ ಒಂದು ಇದು ಅವ್ರಿಗಿರುತ್ತೆ. ಸೊ ಹಾಗೆ ಹೇಳ್ತಾ ಇರೋದು. ಗಂಡು ಮಕ್ಕಳೇನು ಯಾರು ಡೈಲಿ ಪಾತ್ರೆ ತೊಳೆಯೋದಿಲ್ಲ, ಯಾರ ಮನೆಯಲ್ಲೂ ಗಂಡು ಮಕ್ಳು ಯಾರು ಪಾತ್ರೆ ತೊಳೆಯಲ್ಲ. ಫಾರ್ ಎಕ್ಸಾಂಪಲ್, ನಾನೇ ಇವಾಗ ಏನಾದರೂ ಹುಷಾರಿಲ್ದಲೇ ಮಲಗಿದ್ರೆ, ಅಡ್ಮಿಟ್ ಆದರೆ, ನಮ್ಮ ಮನೆಯವ್ರು ನನಗೇನಾದರೂ ಒಂದು ಸ್ವಲ್ಪ ಏನೋ ಒಂದು ಅವ್ರಿಗೇನೋ ಅಡುಗೆನೇ ಮಾಡೋಕ್ಕೆ ಬರಲ್ಲ. ಫಸ್ಟ್ ಆಫ್ ಆಲ್ ಏನೇನು ಅಡುಗೆ ಮಾಡೋಕ್ಕೆ ಬರಲ್ಲ. ಅದ್ರಲ್ಲಿ ನನಗೆ ಹೋಟ್ಲಿಂದ ತಿನ್ನೋದು ಮೊದಲು ಇಷ್ಟ ಆಗಲ್ಲ. ಹುಷಾರಿಲ್ದಾಗ ನನಗೆ ಬರೀ ತಿಳಿ ಟೊಮೆಟೊ ಸಾರು, ಬೇಳೆ ಸಾರು, ಅನ್ನ ಇಷ್ಟೇ ಇದ್ದರೆ ನನಗೆ ಸಾಕು. ಅಷ್ಟು ನನಗೆ ಅರ್ಧಕ್ಕರ್ಧ ಚೈತನ್ಯ ನನಗೆ ಬಂದ್ಬಿಡುತ್ತೆ, ಮಾತ್ರೆನೂ ತಗೊಳ್ಳೋದು ಬೇಕಾಗಿಲ್ಲ. ಬಟ್ ಇವ್ರಿಗೆ ಅಡುಗೆನೇ ಮಾಡೋಕ್ಕೆ ಬರಲ್ಲ. ಹಾಗೇನೆ ಎಲ್ಲ ನಾವು ಒಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಏನಾದರೂ ಮಾಡೋಕ್ಕೆ ಹೋದರೆ ಎಲ್ಲ ಸೀಸ್ಬಿಟ್ಟು ಏನೇನೋ ಮಾಡಿಡ್ತಾರೆ, ಏನು ಮಾಡೋಕ್ಕೆ ಬರುತ್ತೆ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಅಂಥ ಟೈಮಲ್ಲಿ ನಮಗೆ ಮನೆ ಊಟ ಬೇಕಂದರೂ ಮನೆ ಊಟ ಸಿಗಲ್ಲ. ನೋಡಿ, ನಾವೆಲ್ಲ ಡೈಲಿ ಇಷ್ಟು ಕೆಲಸ ಮಾಡಿ ಎಷ್ಟೆಲ್ಲ ನೋಡ್ಕೊಂಡ್ರು ನಮ್ಗೆ ಹುಷಾರಿಲ್ದಿರ್ಬೇಕಾದ್ರೆ ಒಂದು ಮನೆಯಲ್ಲಿ ರುಚಿ ರುಚಿಯಾಗಿರೋ ಅಡುಗೆಗಳು ಆ ಟೈಮಲ್ಲಿ ನಮಗೆ ಸಿಗಲ್ಲ. ಆದ್ರೂ ಅದಕ್ಕೂ ಕಾಂಪ್ರಮೈಸ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಹೋಟ್ಲಲ್ಲಿ ಇಡ್ಲಿ, ಅದೇನೋ ಹೋಟ್ಲಲ್ಲಿರೋ ಸೋಡಾ ಹಾಕಿರೋ ಅನ್ನ ಸಾರು ತಿನ್ಕೊಂಡು ಜೀವನ ದುಡ್ಕೊಂಡು ಹೋಗ್ತೀವಿ ಅಲ್ವಾ? ಹಂಗೆ ಯಾರನ್ನು ಗಂಡ್ಮಕ್ಳು ದಿನ ಪಾತ್ರೆ ತೊಳೆದು ಗಂಡ್ಮಕ್ಳು ಕೆಲಸ ಮಾಡಲೇಬಾರ್ದು ಅಂದರೆ ನಮ್ಮ ಮನೆಯಲ್ಲಿ ಆ ಥರ ನಡೆಯಲ್ಲ, ಖಂಡಿತವಾಗ್ಲೂ ಆ ಥರ ನಡೆಯಲ್ಲ. ನನ್ನದೇ ಒಂದಿಷ್ಟು ಪ್ರಿನ್ಸಿಪಲ್ಗಳು, ರೂಲ್ಸ್ ಇರುತ್ತೆ. ಅದಕ್ಕೆ ನಾನು ಮಾಡಬೇಕು, ಅವರು ಮಾಡಬೇಕು. ಸೊ ಹಾಗೆ ಅವರು ಹೊರಗಡೆ ದುಡ್ಕೊಂಡು ಬರಬೇಕು, ನನ್ನ ಕೆಲಸಗಳನ್ನು ಅವ್ರು ಸಣ್ಣ ಪುಟ್ಟದಕ್ಕೆ ಇವಾಗಂತೂ ಹೆಲ್ಪ್ ಮಾಡ್ತಾನೆ ಇಲ್ಲ, ಯಾವುದು ಹೆಲ್ಪ್ ಮಾಡ್ತಾ ಇಲ್ಲ, ಯಾವ್ದು ಯಾವುದು ಮಾಡ್ತಾ ಇಲ್ಲ. ಇನ್ನೂ ಅದು ಇದು ಅಲ್ಲಲ್ಲೇ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅದು ನಮ್ಮ ಮನೆಯಲ್ಲಿ ಹೆಲ್ಪರ್ ಇಲ್ಲ, ಇಷ್ಟು ದೊಡ್ಡ ಮನೆ ಇದೆ, ಎ ಟು ಝೆಡ್ ಎಲ್ಲ ಕೆಲಸ ನಾನೇ ಮಾಡಿಕೊಂಡು ಹೊರಗಡೆ ಓಡಾಡೋ ಕೆಲಸಗಳು ಅದು ಇದು ಬ್ಯಾಂಕ್ದು ನಾನೇ ನೋಡ್ಕೊಳ್ಬೇಕು.
ಬೆಂಗಳೂರಲ್ಲಿ ಅಷ್ಟೊಂದು ಜೀವನ ಸುಲಭ ಇಲ್ಲ ಬೆಂಗಳೂರಲ್ಲಿ. ಇವಾಗ ಇವಾಗ ಇವಾಗಿನ ಇದ್ರಲ್ಲಂತೂ ಇನ್ನೂ ಒಂಥರ ಕಷ್ಟ ಇದೆ. ನೀನು ಬಿಟ್ಟು ಗುಡ್ಡೆ ಬಿಸ್ಕೆಟ್ ಕೇಳಬೇಡ, ನೀನು ಅಲ್ಲೇ ಕೂತಿರು, ಅಲ್ಲೇ ಕೂತಿರು, ಅಲ್ಲೇ ಕೂತಿರು. ಅವ್ರು ಹುಷಾರಿದ್ರೆ ಹೋದಾಗ ಒನ್ ಮಂತ್ ಹೇಗೆ ನೋಡಿಕೊಂಡೆ ನಾನು ಅಂತ ನನಗೆ ಗೊತ್ತು. ಅವ್ರಿಗೆ ಹುಷಾರಿದಿರೋ ಟೈಮಲ್ಲಿ ಒನ್ ಮಂತ್ ಅವ್ರ ಮನೆಯಲ್ಲಿ ಕೂತ್ಕೊಂಡಾಗ ಒಂದು ಗಂಡು ಮಗ ಥರ ನಾನು ಮನೆಯಲ್ಲೆಲ್ಲ ಮಾಡಿಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಬರೋ ಸ್ಯಾಲ್ರಿನಲ್ಲೆಲ್ಲ ಮೇಂಟೈನ್ ಮಾಡಿಕೊಂಡು ಹೋಗಿದ್ದೀನಿ. ಬಂಗಾರು ಬಂಗಾರು ಬಂಗಾರು. ನೋಡಿ ಇವಾಗ ಈಶಾನಿನ ಸಾಕೊಂಡಿದ್ದೀನಿ. ಅವ್ರು ಇವಾಗ ಅವ್ರು ಬೆಳಗ್ಗೆನೇ ಹೋಗ್ಬಿಡ್ತಾರೆ. ಇವಾಗ ಬೆಳಗ್ಗೆನೇ ಹೋಗಿ ಆಲ್ರೆಡಿ ಆರು ಗಂಟೆ ಆರೂವರೆಗೆ ಅವರು ಕೆಲ್ ಜಾಬ್ಗೆ ಹೋಗಿದ್ದಾರೆ. ಇವಾಗ ನಾನು ಮನೆ ಕ್ಲೀನ್ ಮಾಡಿಕೊಂಡು ಈಶಾನಿನ ಫಸ್ಟ್ ವಾಕ್ ಕರ್ಕೊಂಡು ಹೋಗಬೇಕು, ಅವಳಿಗೆ ಊಟ ರೆಡಿ ಮಾಡಬೇಕು, ನಾನು ಅಡುಗೆ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ನಂದೇನೋ ಒಂದು ಕೆಲಸ ನನ್ನ ಜಾಬ್ಗೆ ನಾನು ಇವಾಗ ರೆಡಿಯಾಗಿ ಹೊರಡಬೇಕು. ಹತ್ತುವರೆಗೆ ಮನೆ ಬಿಡ್ಬೇಕು ನಾನು. ಮಧ್ಯಾಹ್ನ ನಾನಿರಲ್ಲ, ಅವ್ರು ಬರ್ತಾರೆ, ನಾನು ಹೇಳಿರ್ತೀನಿ ಬಡಿಸ್ಕೊಂಡು ಊಟ ಮಾಡಿ ಅಂತ. ಖಂಡಿತವಾಗ್ಲೂ ಬೆಂಗಳೂರಲ್ಲಿ ಹಳೇ ಕಾಲದ ಥರ ಗಂಡು ಮಕ್ಕಳು ಇರೋಕ್ಕಾಗಲ್ಲ. ಯೂಟ್ಯೂಬ್ನ ನಂಬ್ಕೊಂಡು ನನಗೇನೋ ಒಂದು ರೂಪಾಯಿ ಇನ್ಕಮ್ ಇಲ್ಲ ಅದರಲ್ಲಿ. ಮೊನ್ನೆ ನನಗೆ ಹೀಗೆ ಹೇಳಿದ್ರು, ನಮ್ಮ ಅಕ್ಕನೇ ಅಂದ್ಕೊಳ್ಳಿ ಫ್ರೆಂಡೇ ಅಂದ್ಕೊಳ್ಳಿ, ನನಗೆ ಹೀಗೆ ಹೇಳಿದ್ರು, ಯೂಟ್ಯೂಬ್ ಮಾಡಲೇಬೇಡ, ಏನಕ್ಕೆ ಮಾಡ್ತೀಯ ಬಿಟ್ಬಿಡು, ಕಣ್ಣಿಗೆಲ್ಲ ನೋವು, ಕಣ್ಣಿಗೆಲ್ಲ ಸುಮ್ಮನೆ ಸ್ಟ್ರೈನ್ ಮಾಡಿಕೊಂಡು ಅದನ್ನು ಬಿಟ್ಬಿಡು ಅಂತ ಹೇಳಿದ್ರು. ಬಟ್ ಏನಾಗಿದೆ ಅಂದರೆ ಇಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಲ್ಲ, ಆದರೂ ಕೆಲವೊಬ್ರು ಮೆಸೇಜ್ ಮಾಡ್ತಾರೆ, ಕೆಲವೊಬ್ರು ಕೇಳ್ತಾರೆ, ಕೆಲವೊಬ್ರು ವಾಚ್ ಮಾಡಿ ನಾನು ಓಡಾಡೋ ಕಡೆನೇ ರಿಕಗ್ನೈಸ್ ಮಾಡ್ತಾರೆ. ನಾನು ಇವಾಗ ಇಲ್ಲಿ ಓಡಾಡೋ ಕಡೆನೇ ನಂಗೆ ರಿಕಗ್ನೈಸ್ ಮಾಡ್ತಾರೆ. ಸೊ ಹಂಗಾಗಿ ನನ್ನ ಫ್ರೆಂಡ್ಸ್ ಕೊಲೀಗ್ಸು ತುಂಬ ಜನ ಕೇಳ್ತಾರೆ, ಯಾಕೆ ಮೆಸೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಯಾಕೆ ಯೂಟ್ಯೂಬ್ ಹಾಕ್ತಾ ಇಲ್ಲ, ಯಾಕೆ ಯೂಟ್ಯೂಬ್ ಶೇರ್ ಮಾಡ್ತಾ ಇಲ್ಲ, ಏನು ಏನಾಯಿತು, ಚೆನ್ನಾಗಿರುತ್ತೆ ನಿನ್ನ ವ್ಲಾಗ್ಸು, ಇನ್ಸ್ಪಿರೇಷ್ನಲ್ ಆಗಿರುತ್ತೆ. ಏನು ಇನ್ಸ್ಪಿರೇಷ್ನಲ್ ಆಗಿರುತ್ತೋ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಅವ್ರಿಗೆ ತುಂಬ ತುಂಬ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಇಷ್ಟಪಟ್ಟು ಕಾಯ್ಕೊಂಡು ವಾಚ್ ಮಾಡ್ತಾರೋ, ಇವ್ಳ ವ್ಲಾಗ್ ಬರುತ್ತಪ್ಪ ನೋಡಬೇಕು ಅಂತ ಖಂಡಿತವಾಗ್ಲೂ ಹೇಳ್ತೀನಿ, ಈ ವ್ಲಾಗ್ ವೇಸ್ಟ್ ಅಂತೂ ಹೋಗಲ್ಲ. ಇವಾಗ ಏನೋ ಒಂದು ನಾನು ಕೆಲಸ ಮಾಡ್ತಾ ಇದ್ದೀನಿ, ಅದೊಂದು ಫಲ ಕೊಡಲಿ. ಇವಾಗಿನೂ ಗಿಡ ಹಾಕಿದ್ದೀನಿ, ಇನ್ನು ಅದು ಸ್ವಲ್ಪ ಬೆಳೆದು ಒಂದು ಹೂವನೋ ಒಂದು ಫಲನೋ ಕೊಡಲಿ. ಖಂಡಿತವಾಗ್ಲೂ ನಾನು ನಿಮಗೆ ಅವತ್ತೂ ಶೇರ್ ಮಾಡ್ತೀನಿ. ನಮ್ಮ ಮನೆಯವರು ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದಾರೆ, ವ್ಲಾಗಲ್ಲಿ ಯಾವುದನ್ನು ನೀನು ಮಾಡ್ತಿರೋ ಕೆಲಸದ ಬಗ್ಗೆ ಏನೂ ಖಂಡಿತವಾಗ್ಲೂ ಶೇರ್ ಮಾಡಬೇಡ ಅಂತಲೇ ಹೇಳಿದ್ದಾರೆ. ಹಂಗಾಗಿನೇ ಅವ್ರು ಹೇಳೋದು ನನ್ನ ಒಳ್ಳೇದಕ್ಕೆ, ನನಗೆ ಒಂದು ಇದು ಕಣ್ದೃಷ್ಟಿಗಳಾಗಬಾರ್ದು ಅಂತ. ಏ ಹೋಗು ಸಾಕು, ನನಗೆ ತಿನ್ನಕ್ಕೆ ಬಿಡ್ತಾ ಇಲ್ಲ ನೋಡಿ. ಇವಾಗ ಅವ್ರು ಹೋಗಿದ್ದಾರೆ. ನಾನು ಇದಿಷ್ಟು ದೊಡ್ಡ ಮನೆ ಇದೆ, ಇದೆಷ್ಟೆಲ್ಲ ಎಲ್ಲಾನು ಕಸ ಗುಡಿಸಿ ಒರೆಸಿ ಬಟ್ಟೆಗಳೆಲ್ಲ ಮಡಚಿಟ್ಬಿಟ್ಟು ಬೆಡ್ಗಳೆಲ್ಲ ಕ್ಲೀನ್ ಮಾಡಿ ಇವಳನ್ನ ವಾಕಿಂಗ್ ಕರ್ಕೊಂಡು ಹೋಗಿ ಬಂದು ಇವಳಿಗೆ ಫುಡ್ ಕೊಟ್ಟು ಇವಳು ಫುಡ್ ಬೌಲ್ಗಳನ್ನೆಲ್ಲ ತೊಳೆದು ಜೋಡಿಸಿಟ್ಟು ಯುಟಿಲಿಟಿ ಕ್ಲೀನ್ ಮಾಡಿಕೊಂಡು ತಿಂಡಿ ಅಡುಗೆ ಮಾಡಿ ನಾನು ಸ್ನಾನ ಪೂಜೆ ಮಾಡಿ ನನ್ನ ಕೆಲ್ಸಕ್ಕೆ ನಾನು ಹೋಗಬೇಕು. ಇಷ್ಟಿದೆ ಕತೆ. ನಾನು ಹೋದರೆ ಬರೋದು ಸಾಯಂಕಾಲ ಏಳೆಂಟು ಗಂಟೆ ಆಗುತ್ತೆ. ಅದಕ್ಕೆ ಕಂಪ್ಲೀಟ್ ಎಲ್ಲ ಅಡುಗೆ ತಿಂಡಿ ಎಲ್ಲ ಮಾಡಿ ಇಟ್ಬಿಟ್ಟು ನಾನು ಹೊರಟು ಬಿಡ್ತೇನೆ. ಹತ್ತು ಗಂಟೆ ಹೋಗಿ ಹತ್ತು ಗಂಟೆಗೆ ಮನೆ ಬಿಡಬೇಕು. ಏಳುವರೆ ಆಗಿದೆ. ಇವಾಗ ಇದು ಕುಡಿದು ಇವಳೊಂದು ಹತ್ತು ನಿಮಿಷ ಹ್ಞೂ ಇದು ಫಟ್ ಫುಡ್ ಕೊಡ್ತೀನಿ. ಫುಡ್ ಕೊಟ್ಟು ಆಮೇಲೆ ಇವನು ವಾಕ್ ಕರ್ಕೊಂಡು ಹೋಗ್ತೀನಿ. ನಾನು ನಿಜವಾಗ್ಲೂ ಮನೆಯಲ್ಲಿ ಟೈಮ್ ಪಾಸ್ ಅಂತೂ ಮಾಡ್ತಾ ಇಲ್ಲ. ತುಂಬಾ ನನಗೆ ಒಂದು ನನ್ನ ದೇವರು ಕೊಟ್ಟಿರೋ ಒಂದು ನಾಲೆಡ್ಜ್ನ ಬೆಳೆಸ್ಕೊಳ್ಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಕೈಕಾಲು ಗಟ್ಟಿ ಇದ್ದಾಗಲೇ ಒಂದು ಸ್ವಲ್ಪ ಚೆನ್ನಾಗಿ ದುಡಿಬೇಕು, ಕಷ್ಟಪಡಬೇಕು, ಟೈಮ್ ಪಾಸ್ ಮಾಡಬಾರ್ದು, ಟೈಮ್ ವೇಸ್ಟ್ ಮಾಡಬಾರ್ದು ಅನ್ನೋದು ನನಗೆ ತುಂಬ ತುಂಬಾ ಇದೆ. ಅದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಫಲ ಕೊಡ್ತಾ ಫಲ ಇನ್ನೂ ಕೊಟ್ಟಿಲ್ಲ, ಇವಾಗ ಅದಕ್ಕೂ ಒಂದು ಗಿಡ ಹಾಕಿದ್ದೀನಿ ಅಂತ ಹೇಳ್ತೀನಿ. ಸೊ ಹಾಗಾಗಿನೇ ನಮ್ಮ ಬೆಂಗಳೂರಲ್ಲಿ ಲೈಫ್ ಸ್ಟೈಲೇ ಬೇರೆ ಇರುತ್ತೆ ಇರುತ್ತೆ ಪ್ರಪಂಚ ಆದಮೇಲೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಸೊ ನಮಗೇನು ಬೇಕು ನಾವು ಅದನ್ನ ತಗೊ ಇದನ್ನು ಮಾಡಿ ಸ್ವೀಕಾರ ಮಾಡಬೇಕು. ಕೆಟ್ಟವರು ನಮಗೆ ಒಂದು ಒಳ್ಳೆ ಏನಂದರೆ ಜೀವನ ಏನು ಅಂತ ತಿಳಿಸ್ಕೊಡ್ತಾರೆ, ಅದಕ್ಕೂ thank you ಹೇಳಬೇಕು. ಅದಕ್ಕೂ ನಾವು ಅವ್ರನ್ನ ನಿಜವಾಗ್ಲೂ ಬೈ ನಾನಂತೂ ಬೈಯಲ್ಲ, ನನಗೆ ಎಷ್ಟೋ ಒಳ್ಳೇದಾಗ್ಬಿಟ್ಟಿದೆ ಬಿಡಪ್ಪ ಅಂತ ಅಂದ್ಕೊಂಡು ಮುಂದಕ್ಕೆ ನಾನು ಹೋಗ್ತಾ ಇರ್ತೀನಿ ಲೈಫಲ್ಲಿ. ಅದಕ್ಕೇನು ಬೇಜಾರೇ ಮಾಡ್ಕೊಳ್ಳಲ್ಲ, ತಲೆನೂ ಕೆಡಿಸ್ಕೊಳ್ಳಲ್ಲ. ಒಳ್ಳೆಯವರಿಂದ ನಮಗೆ ಒಳ್ಳೆ, ಅವರಿಂದ ಅವರದ್ದು ಒಳ್ಳೆ ಏನು ಒಂದು ಗುಣಗಳಿದೆ ಅದನ್ನು ನಾವು ತಗೊಳ್ಬೇಕು, ಅದನ್ನು ನಾವು ಕಲ್ತ್ಕೊಳ್ಬೇಕು ಅನ್ನೋದು ಒಂದು ನನ್ನ ನನ್ನದು ಒಂದು ಲೈಫ್ ಸ್ಟೈಲಲ್ಲಿ ನನ್ನ ಒಂದು ನೇಚರ್ ಇರೋದನ್ನು ಹೇಳ್ತಾರೆ. ಈವನ್ ಕೆಟ್ಟವ್ರು ನನ್ನ ಮಗಳೇ ಹೇಳ್ತಾ ಇದ್ದಾಳೆ, ಹೇಳ್ತಾಳೆ ನನಗೆ, ಮಮ್ಮಿ ಹುಟ್ಟಿದ ತಕ್ಷಣ ಮಗು ಇದು ಕೆಟ್ಟ ಮಗು, ಇದು ಒಳ್ಳೆ ಮಗು ಅಂತ ಎಲ್ಲೂ ಯಾರೂ ಹೇಳಲ್ಲ. ಇದು ಇದು ಕಳ್ಳಿ, ಇದು ಒಳ್ಳೆ ಮಗು ಅಂತ ಯಾರೂ ಹೇಳಲ್ಲ. ಹುಟ್ಟಿದ ತಕ್ಷಣ ಯಾರೂ ಕಳ್ಳರೂ ಆಗಲ್ಲ. ಅಲ್ಲಿ ವಾತಾವರಣಗಳು ಹಾಗೆ ಅವ್ರಿಗೆ ಲೈಫಲ್ಲಿ ಆ ಥರದ್ದೆಲ್ಲ ಕ್ರಿಯೇಟ್ ಆಗುತ್ತೆ. ಯಾರನ್ನೂ ನಾವು ಇವ್ರು ಕೆಟ್ಟವರು ಹಂಗೆ ಹಿಂಗೆ ಅಂತ ಬ್ಲೇಮ್ ಮಾಡಬಾರ್ದು. ಅವ್ರ ಒಂದು ಸಿಚುವೇಶನ್ನು, ಪರಿಸ್ಥಿತಿಗಳು, ವಾತಾವರಣಗಳು ಹೆಂಗೆ ಹೆಂಗೆ ಮಾಡಿರುತ್ತೆ ಅವ್ರಿಗೆ ಅಂತ. ನನ್ನ ಮಗಳು ಎಷ್ಟೊಂದು ಹೇಳ್ತಾಳಂದರೆ ಅವಳ ಹತ್ರ ನಾನು ಎಷ್ಟೋ ತಿಳ್ಕೊಂಡು, ನನ್ನ ಮಗಳು ಅವಳು, ಅವಳ ಹತ್ರ ನಾನು ತಿಳ್ಕೊಂಡು ಕಲ್ತ್ಕೊತೀನಿ ಹಂಗೆ ಹೇಳ್ತಾಳೆ ಅವಳು. ಅಂದರೆ ಹುಟ್ಟಿದ ತಕ್ಷಣ ಯಾರೂ ಕಳ್ಳರಾಗಿರಲ್ಲ, ಇನ್ನೊಂದಿರಲ್ಲ ಇನ್ನೊಂದಿರಲ್ಲ, ಪರಿಸ್ಥಿತಿಗಳು ಅದೇನೇನೋ ಅಂತ ಹೇಳಿ ಇದು ಆಗುತ್ತೆ. ಸೊ ಹಾಗಾಗಿ ಯಾರನ್ನೂ ನಾವು ಇವ್ರು ಕೆಟ್ಟವರು ಅಂತ, ಇವ್ರು ಹಿಂಗೆ ಇವ್ರು ಹಂಗೆ ಅಂತ ಹೇಳಕ್ ಹೇಳಬಾರದು. ಅವರಿಂದ ಆ ಕೆಟ್ಟವರಲ್ಲಿ ಇವನ್ ರಾವಣನಲ್ಲೂ ಒಂದಿಷ್ಟು ಸಿಕ್ಕಾಪಟ್ಟೆ ವಿದ್ಯೆಗಳು ಇತ್ತು ಅಂತ ರಾಮ ಅವ್ರಿಗೆ ರಾವಣನ ಬಗ್ಗೆ ಕೂಡ ಕೊನೆಯಲ್ಲೂ ಕೊನೆಯವರೆಗೂ ಒಂದು ಮನಸ್ಸಲ್ಲಿ ಏನೋ ಒಂದು ಮನಸ್ಸಲ್ಲಿ ಒಂದು ರೆಸ್ಪೆಕ್ಟ್ ಇತ್ತು. ಹೋಗು ಲಕ್ಷ್ಮಣ, ರಾವಣ ಕೊನೆ ಉಸಿರು ಎಳಿತಾ ಇದ್ದಾನೆ, ಒಂದೇನಾದರೂ ವಿದ್ಯೆ ಅವ್ರ ಹತ್ರ ಹೋಗಿ ತಿಳ್ಕೊ, ಏನಾದರೂ ಕೇಳು ಅಂತ ರಾಮ ಹೇಳ್ತಾರಂತೆ. ರಾವಣಗೂ ಸಿಕ್ಕಾಪಟ್ಟೆ ಪಾಂಡಿತ್ಯ, ವಿದ್ಯಾವಂತ, ಸಿಕ್ಕಾಪಟ್ಟೆ ಪಾಂಡಿತ್ಯ. ಆ ಥರ ಯಾರನ್ನೂ ಹಾಗೆ ನಾವು ಇದನ್ನು ಮಾಡೋಕ್ಕಾಗಲ್ಲ. ಅವ್ರು ಏನಕ್ಕೆ ಹೇಳಿದೆ ಅಂದರೆ, ಪ್ರಪಂಚದಲ್ಲಿ ಒಳ್ಳೆ ಕುಟುಂಬನೂ ಇರುತ್ತೆ, ದೊಡ್ಡ ದೊಡ್ಡ ಫ್ಯಾಮಿಲಿಗಳು ಇರುತ್ತೆ, ಜಾಯಿಂಟ್ ಫ್ಯಾಮಿಲೀಸ್ ಇರುತ್ತೆ. ಹಾಂ, ಆಮೇಲೆ ಅದರಲ್ಲೇ ಇವಾಗ ಈಗಿನ ಕಾಲದಲ್ಲಂತೂ ಖಂಡಿತವಾಗ್ಲೂ ಸಿಂಗಲ್ ಪೇರೆಂಟ್ಸ್ ತುಂಬ ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದಾರೆ, ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಮಕ್ಳಿಗೋಸ್ಕರ, ಮಕ್ಳ ವಿದ್ಯಾಭ್ಯಾಸಕ್ಕೋಸ್ಕರ, ಮಕ್ಳನ್ನ ಮುಂದಕ್ಕೆ ತರೋಗೋಸ್ಕರ. ಏ ನೀವು ಹಿಂಗೆ ಹಿಂಗಿರಬಾರ್ದು, ಹಂಗೆ ಇರ್ಬೇಕು, ಹಿಂಗೆ ಇರ್ಬೇಕಂತೆ ಯಾರ್ದು ಯಾರಿಗೆ ಏನೂ ಹೇಳೋಕ್ಕಾಗಲ್ಲ. ಅವ್ರವ್ರ ಅವ್ರವ್ರ ಫ್ಯಾಮಿಲಿ ಮ್ಯಾಟರ್ಸು, ಅವ್ರವ್ರ ಲೈಫು, ಅವ್ರ ಅವ್ರು ಏನೇನು ಕಷ್ಟಪಟ್ಟಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ? ಐದು ಬೆರಳು ಸ ಹಾಗೆ ಸಮವಾಗೇ ಇರುತ್ತಾ? ಇಲ್ವಲ್ಲ. ಹಾಗೆ ಎಷ್ಟೋ ಜನ ಸಿಂಗಲ್ ಪೇರೆಂಟ್ಸ್ ಇದ್ದಾರೆ, ಅವರು ಎಷ್ಟೊಂದು ಕಷ್ಟಪಡ್ತಾ ಇರ್ತಾರೆ. ಹಂಗೆ ಆ ಥರ ಇದ್ದಾಗ ಅಂಥವ್ರಿಗೂ ನಾನು ತುಂಬ ತುಂಬ ಖಂಡಿತವಾಗ್ಲೂ ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತೀನಿ, ನಾನು ಕೊಟ್ಟೇ ಕೊಡ್ತೀನಿ. ಅದು ಯಾರೇನೋ ಬಯಸಿ ಬಯಸಿ ಇಷ್ಟಪಟ್ಟು ಮಾಡ್ಕೊಳ್ಳುವಂಥದ್ದಲ್ಲ, ಅದು ಅವ್ರವ್ರ ಲೈಫನ್ನು, ಅವ್ರವ್ರ ನೋವುಗಳು, ಅವ್ರವ್ರ ಕಷ್ಟಗಳು ಅವ್ರಿಗೆ ಗೊತ್ತಿರುತ್ತೆ, ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗುತ್ತೆ. ಸಪ್ರೇಷನ್ ಆಗುತ್ತೆ, ಡಿವೋರ್ಸ್ಗಳು ಆಗುತ್ತೆ. ಇದು ಇವಾಗಿಂದಲ್ಲ, ಮೊದಲಿಂದನೂ ಇದೆ. ಮೊದಲೆಲ್ಲ ಸೋಷಿಯಲ್ ಮೀಡಿಯಾ ಅಷ್ಟೊಂದು ಇರಲಿಲ್ಲ, ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಸೋಷಿಯಲ್ ಮೀಡಿಯಾ ಇದೆ, ಎಲ್ರಿಗೂ ಗೊತ್ತಾಗುತ್ತೆ, ನೋಡ್ತೀವಿ, ಟಿ ವಿಗಳಲ್ಲಿ ನೋಡ್ತೀವಿ, ಓದ್ತೀವಿ, ಎಲ್ಲ ಗೊತ್ತಾಗುತ್ತೆ. ಮದುವೆ ಮಾಡಬೇಕಾದ್ರೆ ಜಾತಕ ಕುಂಡ್ಲಿ ನೋಡಿನೇ ಮಾಡಿರ್ತಾರೆ, ಆಮೇಲೆ ಚೆನ್ನಾಗೂ ಇರ್ತಾರೆ, ಆಮೇಲೆ ಮಕ್ಕಳು ಆಗುತ್ತೆ, ಸ್ವಲ್ಪ ದಿವಸಕ್ಕೆ ಸೆಪ್ರೇಷನು ಡಿವೋರ್ಸ್ ಆಗುತ್ತೆ, ಮಕ್ಕಳ ಮೇಲೆ ಎಫೆಕ್ಟ್ ಆದರೂ ಆಗ್ಬೋದು. ಎಷ್ಟು ಜನ, ಎಷ್ಟೊಂದು ಜನಗಳು ಇದ್ದಾರಲ್ವ ಸಿಂಗಲ್ ಪೇರೆಂಟ್ಸ್ಗಳು. ಎಲ್ರಿಗೂ ನಾವು ಏ ನೀವು ಹಿಂಗಿರ್ಬಾರ್ದು, ನೀವು ಹಂಗಿರ್ಬಾರ್ದು ಅಂತ ನಾವು ಯಾರಿಗೇನು ಹೇಳೋಕ್ಕಾಗಲ್ಲ. ಅದು ಅವ್ರವ್ರ ಲೈಫು, ಅವ್ರವ್ರ ಜೀವನ, ಅವ್ರವ್ರ ಇದು ಅಷ್ಟೇ.
ಹಾಗಂತ ಅವ್ರಿಗೆ ನಾವು ಆ ಹೆಣ್ಮಕ್ಳಿಗೆ, ಸಿಂಗಲ್ ಪೇರೆಂಟ್ ಇರೋರಿಗೆ ಕೆಟ್ಟದಾಗಿ ನೋಡಬಾರ್ದು. ಅವ್ರಿಗೆ ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಡಬೇಕು. ಅವ್ರ ಕಷ್ಟ ಏನಿರುತ್ತೋ ಏನೋ, ನಮಗೆಲ್ಲ ಚೆನ್ನಾಗಿದೆ ಅಂತ ನಾವು ಅವ್ರನ್ನ ಕೀಳಾಗಿ ನೋಡೋಕೆ ಹೋಗಬಾರ್ದು. ನನ್ನ ನನ್ನ ಒಂದು ಇದು ಇರೋದು ಹಾಗೆ, ನನ್ನ ಒಂದು ಸ್ವಭಾವ, ನೇಚರ್, ಗುಣ ಇರೋದು ಆ ಥರ. ನಾವು ಇವಾಗ ಒಬ್ಬರಿಗೆ ಅವ್ರ ತಪ್ಪು, ಅವ್ರು ಸರಿ ಇಲ್ಲ ಅಂತಂದರೆ ನಮಗನ್ನೋದಕ್ಕೆ ಒಂದು ಹತ್ತು ಜನ ಇರ್ತಾರೆ ಅಲ್ವಾ? ನಾನಿನ್ನೆಲ್ಲ ಮನೆ ಕೆಲಸ ಮುಗಿಸಿ ರೆಡಿ ಆಗಬೇಕು. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ದಯವಿಟ್ಟು ಕ್ಷಮಿಸಿ ಅಂತ ಕೂಡ ಕೇಳ್ತೀನಿ. ಆಮೇಲೆ ಯಾರೂ ಇದನ್ನು ಪರ್ಸ್ನಲ್ಲಾಗಿ ಯಾರೂ ತಗೊಳ್ಬೇಡಿ. ನನ್ನ ಒಂದು ನನ್ನ ಏನು ಅನ್ ಒಂದು ಮನಸ್ಸಲ್ಲಿ ಇರೋದನ್ನು, ಅನಿಸಿರೋದನ್ನು ನಾನು ನಿಮ್ಮ ಹತ್ರ ಖಂಡಿತವಾಗ್ಲೂ ಶೇರ್ ಮಾಡಿದ್ದೀನಿ. ಪರ್ಸ್ನಲ್ಲಾಗಿ ಯಾರ್ಯಾರು ತಗೊಳಕ್ಕೆ ಹೋಗಬೇಡಿ. ಇಷ್ಟೇ ನನ್ನ ಒಂದು ನಾಲೆಡ್ಜ್ನ, ನನಗೆ ಅನಿಸಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ಮತ್ತೇನೂ ಇಲ್ಲ ಖಂಡಿತ.